ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಕುತೂಹಲಕಾರಿ ವಿಚಾರಗಳು ಈಗ ನಮ್ಮ ದೇಹದಲ್ಲಿ ನಮಗೆ ಗೊತ್ತಿರದೆ ಅಡಗಿರುವ ಕಾಯಿಲೆಗಳು ಭವಿಷ್ಯದಲ್ಲಿ ದೊಡ್ಡ ಸಮಸ್ಯೆಗಳನ್ನ ತಂದೊಡ್ಡಲಿದೆ ಈಗ ಬಂದಿರುವ ವೈಜ್ಞಾನಿಕ ಸೌಲಭ್ಯಗಳನ್ನು ಬಳಸಿ ಆ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಬಹುದು ಅದೇ ಸೆಲ್ಯುಲರ್ ಥೆರಪಿ ಮತ್ತು ಬ್ಲಡ್ ಅಂಡ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಹೌದು ಈಗ ನಮಗೆ ಆಗುವ ಆರೋಗ್ಯ ಸಮಸ್ಯೆಗಳನ್ನ ಈಗ ಸೆಲ್ಯುಲರ್ ಥೆರಪಿ ಮತ್ತು ಬ್ಲಡ್ ಅಂಡ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಇಂದ ಬಗೆಹರಿಸಿಕೊಳ್ಳಬಹುದು ಅಷ್ಟಕ್ಕೂ ಈ ಸೆಲ್ಯುಲರ್ ಥೆರಪಿ ಮತ್ತು ಬ್ಲಡ್ ಅಂಡ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಏನು ಗೊತ್ತೇ ಅದಕ್ಕೂ ಮುನ್ನ ಈ ಅಪೋಲೋ ಆಸ್ಪತ್ರೆ ಆರಂಭಿಸಿರುವ ಸೆಲ್ಯುಲರ್ ಥೆರಪಿ ಮತ್ತು ಬ್ಲಡ್ ಅಂಡ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಸೆಂಟರ್ ಬಗ್ಗೆ ಸೆಲ್ ಟ್ರಾನ್ಸ್ಪ್ಲಾಂಟ್ ಈ ಸ್ಟೆಮ್ ಸೆಲ್ ಅಂದ್ರೆ ಏನು ವಾಟ್ ಇಸ್ ದಿಸ್ ಸ್ಟೆಮ್ ಸೆಲ್ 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 ಯು ಆರ್ ಲಿಸ್ನಿಂಗ್ ಅ ಆಫ್ ಸೆಲ್ ಸೆಲ್ ವರ್ಡ್ಸ್ ರೈಟ್ ಸೆಲ್ ಅಂದ್ರೆ ಬೀಜ ಯು ನೋ ಬೀಜ ಮಂತ್ರ ಓಂ ನಮಃ ಶಿವಾಯ ಎಲ್ಲಾ ಮಂತ್ರ ಮುಂಚೆ ಓಂ ನಮಃ ಶಿವಾಯ ವಿಲ್ ಬಿ देयर दैट ಬೀಜ ಮಂತ್ರ ಇದೇ ರೀತಿ ನಮ್ಮ ದೇಹದಲ್ಲಿ ಬೀಜ ಮಂತ್ರ ಇದೆ ವಾಟ್ ಇಸ್ ದಟ್ ಸೀಡ್ ದಟ್ इज द ಸ್ಟೆಮ್ ಸೆಲ್ ದ ವೆರಿ ಪವರ್ಫುಲ್ ಸ್ಟೆಮ್ ಸೆಲ್ all of us have even our patients have so स्टेम सेल थेरेपी मींस ಈ ಪವರ್ ವಿ ಆರ್ ಪವರ್ಫುಲ್ ಬಾಡಿ ಸೊ ಬೀಜ ದು ಪವರ್ಟ್ ಇರುತ್ತೆ ಇಟ್ ಇಸ್ ಕಾಲ್ಡ್ ಆಟೋ ಲೋಗಸ್ ಆಟೋ ಅಂದ್ರೆ ಸ್ವಂತ ಆಟೋಲೋಗಸ್ ಲೋಗಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟ್ ಬಟ್ ವೆನ್ ವಿ ಹ್ಯಾವ್ ಅ ಡೋನರ್ ಬೇರೆ ಯಾವ್ದು ಬ್ಯಾಚ್ಡ್ ಡೋನರ್ ಇದ್ರೆ ಅಥವಾ ಅನ್ಬ್ಯಾಚ್ ಡೋನರ್ ಇದ್ರೆ ಅಲ್ಲಿಂದ ಸ್ಟೆಮ್ ಸೆಲ್ ತಗೊಂಡು ಪೇಶೆಂಟ್ ಗೆ ಕೊಟ್ಟಿದ್ರೆ ದೆನ್ ಇಟ್ ಇಸ್ ಕಾಲ್ಡ್ ಆಲೋಜೆನಿಕ್ ಆಲೋಜೆನಿಕ್ ಅಂದ್ರೆ ಫ್ರಮ್ ಹಿಯರ್ ಟು ದೇರ್ ಕರ್ನಾಟಕದಲ್ಲಿ ಕ್ಯಾನ್ಸರ್ ಮತ್ತು ರಕ್ತರೋಗ ಚಿಕಿತ್ಸೆಯ ಕ್ಷೇತ್ರದಲ್ಲಿ ಮಹತ್ವದ ಹೊಸ ಮೈಲಿಗಲ್ಲು ಅಪೋಲೋ ಕ್ಯಾನ್ಸರ್ ಸೆಂಟರ್ ಅನ್ನು ಬಂಡರ್ಘಟ್ಟ ಅಪೋಲೋ ಆಸ್ಪತ್ರೆಯಲ್ಲಿ ಆರಂಭಿಸಲಾಗಿದೆ ಇದರ ಲಾಭ ಏನು ಅಂದರೆ ನಿಮ್ಮದೇ ರಕ್ತದ ಕಣಗಳು ಅಥವಾ ನಿಮ್ಮದೇ ಜೆನೆಟಿಕ್ ಹೊಂದಿರುವ ನಿಮ್ಮ ಕುಟುಂಬಸ್ಥರ ಅಥವಾ ಯಾವುದೇ ವ್ಯಕ್ತಿಯಿಂದಲೂ ರಕ್ತ ಕಣಗಳನ್ನ ಪಡೆದು ನಿಮಗೆ ನೀಡುವ ಮೂಲಕ ಹಲವು ರೋಗಗಳನ್ನ ತಡೆಯಬಹುದು ಈ ವಿಚಾರ ನಿಮಗೆ ಅಚ್ಚರಿ ತರಬಹುದು ಆದರೆ ಇದು ಸತ್ಯ ಬೇಕಾದ್ರೆ ಅಪೋಲೋ ಆಸ್ಪತ್ರೆಯ ವೈದ್ಯರೇ ತಿಳಿಸುತ್ತಾರೆ ಒಮ್ಮೆ ನೋಡಿ ಬಟ್ ಅಪಾರ್ಟ್ ಫ್ರಮ್ಸ್ Uh, they have a very dismal uh, overall survival. And that is where this novel therapy called CAR -T cell therapy came into existence. And uh, since then, there is a huge number of patients who have had uh, a cure out of this uh, deadly disease. And uh, the cure rate with this particular novel therapy is in the tune of 50 to 70 percent long term cure we are talking about. In, uh, so uh, this is definitely a novel therapy. So what is this uh, cardiotherapy or cartisyl therapy? Very simple terms, it is just reprogramming the patient's uh, own T cells. In our body, we have what is called as T cells or immune cells. And, uh, and the whole idea is to uh, reprogram a patient's own T cells uh, to kill the cancer cells. The reason we are having also is because oncology as a specialty is also continuously evolving. You see cardiac, you see neuro, you see gastro. ಸುಮಾರು ಇಪ್ಪತ್ತೊಂದು ದಿನಗಳ ಸಂಪೂರ್ಣ ಚಿಕಿತ್ಸೆ ಹಾಗೂ ಆರು ತಿಂಗಳ ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಿದ್ರೆ ನಿಮ್ಮ ಆರೋಗ್ಯವನ್ನು ಸುಧಾರಿಸಬಹುದು ಇದು ಎಷ್ಟು ಸುಲಭವೋ ಅಷ್ಟೇ ಶಿಸ್ತಿನಿಂದ ಕೂಡಿರುತ್ತೆಂಟ್ ಒಟ್ಟಾರೆ ಅಪೋಲೋ ಸೆಲ್ಯೂಲರ್ ಥೆರಪಿ ಮತ್ತು ಬ್ಲಡ್ ಅಂಡ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಸೆಂಟರ್ ಇಂತಹದೊಂದು ಸೇವೆ ಆರಂಭಿಸುತ್ತಿದ್ದು ಮತ್ತಷ್ಟು ಮಾಹಿತಿ ಬೇಕಾದಲ್ಲಿ ಒಮ್ಮೆ ವೈದ್ಯರನ್ನು ಭೇಟಿ ಮಾಡಿ